ಕಡೆಯ ವ್ಯಕ್ತಿಯು ಸಹ ಸಮಾಜದ ಮುನ್ನೆಲೆಗೆ ಬರಬೇಕೆಂದು ಸಂವಿಧಾನ ರಚಿಸಲು ಅವರ ಕೊಡುಗೆ ಅಪಾರವಾಗಿದೆ. ಇಂತಹ ವ್ಯಕ್ತಿಯನ್ನು ನೆನಪಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಆದುದರಿಂದ ಇಂದು ನಾವು ನಮ್ಮ ಟ್ರಸ್ಟಿನ ಕಚೇರಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಸಾಮರಸ್ಯ ಸಂಯೋಜಕರಾದ ಸುಭಾಷ್ ಗುರನ್ಕೆರೆ ಬೆಳ್ತಂಗಡಿ ಇವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರಿಗೆ ಕಿನ್ನಿ ಇವರು ಶಾಲನ್ನು ಧರಿಸಿ ಗೌರವಿಸಬೇಕಾಗಿ ವಿನಂತಿ. ಜಿಲ್ಲಾ ಸಂಚಾಲಕರಾದ ಶ್ರೀ ಲಕ್ಷ್ಮೀನಾರಾಯಣ್ ಶೆಣೈ, ಬಜರಂಗದಳ ಪುತ್ತೂರು. ದಿನೇಶ್ ಚಾರ್ಮಾಡಿ, ಜಿಲ್ಲಾ ಸಂಚಾಲಕರು, ಬಜರಂಗದಳ ಪುತ್ತೂರು. ಹಾಗೂ ಸಂತೋಷ್ ಅತ್ತಾಜೆ, ತಾಲೂಕು ಸಂಯೋಜಕರು, ಬಜರಂಗದಳ ಇವರಿಗೂ ಸಹ ಹಾರ್ದಿಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರಾಗಿ ಆಸೀನರಾಗಿರುವ ನಾರಾಯಣಗೌಡ ಕೊಳಂಬೆ ಇವರಿಗೆ ಇವರಿಗೂ ಸ್ವಾಗತವನ್ನು ಕೋರಿ ಇವರು ಆ ಹೂಗುಚ್ಛವನ್ನು ನೀಡಿ ಗೌರವಿಸ ಗೌರವಿಸಬೇಕಾಗಿ ವಿನಂತಿ. ನಮ್ಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ನಂದಗೋಕುಲ ಗೋಶಾಲೆಯ ಅಧ್ಯಕ್ಷರಾದ ಹಾಗೂ ಡೆಂಟಲ್ ಕ್ಲೀನ್ ಮಾಲೀಕರಾದ ಆ ಎಂ ಎಂ ದಯಾಕರ್ ಸರ್ ಇವರಿಗೂ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ.
ನಂದಗೋಕುಲ ಕಳೆಂಜ ಇದರ ಪರವಾಗಿ ಅಂಬೇಡ್ಕರ್ ಜಯಂತಿ ಹಾಗೂ ವಿಷ್ಣು ಹಬ್ಬದ ಶುಭಾಶಯಗಳು, ಶುಭಾಶಯಗಳು.
ಕಿರಿಯದಾಗಿ ನಮಗೆ ಹಿತನುಡಿಯನ್ನು ನೀಡಿದ ಸರ್ ನಿಮಗೆ ಧನ್ಯವಾದಗಳು.
ತಮ್ಮ ಈಗ ತಮ್ಮ ಕಿರಿಯ ವಯಸ್ಸಿನಿಂದಲೇ ಡಾಕ್ಯುಮೆಂಟರಿ ರೈಟರ್ ಆಗಿ ಸೇವೆ ಸಲ್ಲಿಸುತ್ತಾ ತಮ್ಮ ತಂದೆಯ ಹಾದಿಯಲ್ಲಿ ಮುಂದುವರಿದು ಸಮಾಜದಲ್ಲೂ ಗುರುತಿಸಿಕೊಂಡು ಸಮಾಜ ಸೇವೆಗಳನ್ನು ಮಾಡುತ್ತಾ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾ ಹಾಗೂ ಪ್ರಪ್ರಮ ಪ್ರಪ್ರಮ ಪ್ರಪ್ರಥಮ ಬಾರಿಗೆ ನಮ್ಮ ಗೋಶಾಲೆಗೆ ದೇಣಿಗೆಯನ್ನು ನೀಡಿರುವ ಶ್ರೀ ಲಕ್ಷ್ಮೀನಾರಾಯಣ್ ಶೆಣೈ ಇವರು ಈ ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ವಿನಂತಿ.
ಆಗಮಿಸಿದ ಎಲ್ಲರಿಗೂ ಮೊದಲಾಗಿ ಪ್ರಣಾಮಗಳು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನ್ಮದಿನೋತ್ಸವದ ಶುಭಾಶಯಗಳು. ಈ ದಿನ ನನಗೆ ಒಂದು ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಪ್ರಥಮವಾಗಿ ನಾನು ನಿಮ್ಮೆಲ್ಲರನ್ನು ಅಭಿನಂದಿಸುತ್ತೇನೆ. ಅಲ್ಲದೆ ನಾವು ಏನು ಮಾಡಿದರೂ ನಮ್ಮ ಜನ್ಮದಲ್ಲಿ ಅದು ತೃಣ ಸಮಾನ. ಸೊ ನಾವು ಏನು ಕೊಟ್ಟರು ಅದು ಪ್ರತಿ ಒಂದು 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 ಪಾಲನ್ನು ನಾವು ಸಮಾಜ.
ಜೈ ಶ್ರೀರಾಮ್. ಮಾತೆರೆಗ್ಲ ನಮಸ್ತೆ. ಇನ್ನಿತ್ತ ದಿನಟ್ ಅಂಬೇಡ್ಕರ್ ಜಯಂತಿಲ ವಿಷ್ಣು ಬಿಸು ಈ ಕಾರ್ಯಕ್ರಮ ಈ ಭಾಗಡ್ ಮಂದೊಂದುಲ್ಲ. ಯಾನ್ ಪಂಡ ಈ ಭಾಗದೇನೆ ಪ್ರತಿ ವರ್ಷಲ ಡಾಕ್ಟರ್ ಈ ಭಾಗಡ್ ಎಂಚೈತನ ಪಂಡ ಈ ಎಸ್ ಸಿ ಕಾಲೋನಿ ವಾ ವ್ಯಕ್ತಿಲ ಬರೊಂದಿತ್ತಿಜೆರ್ ಈ ಕಾ ಒಂಜಿ ಕಾಲಡ್. ಅಪನಗ ಈ ಡಾಕ್ಟರ್ ಎಂಕ್ಲೆಡ ಪಂಡೇರು ಈ ನಮ್ಮ ಒಂಜಿ ಎಸ್ ಸಿ ಕಾಲೋನಿ ನಮ್ಮವರ ಹೋದು ಐನು ತೂವೊಂದು ಬರ್ಕ ಅಂದ್. ಆ ಟೈಮ್ ಎಲ್ಲ ಡಾಕ್ಟರ್ ಅಂಚನೆ ನವೀನ್ ಅಣ್ಣೆ ಆದಿಪ್ಪು ಮಾತ ಗಣ್ಯ ತಾಲೂಕದ ಬತ್ತದ ಈ ಎಸ್ ಸಿ ಕಾಲೋನಿ ತೂವೊಂದು ಬತ್ತ. ತೂವೊಂದು ಬಂದಾಗ ಆನಿದ ಪರ್ಬದ ದಿನ, ಆ ವಾರಡೆ ಪರ್ಬದ ದಿನ ಅಂಚನೆ ಆರ್ ಪನ್ನಲೇಕನೆ ಆ ಟೈಮ್ ತೂವೊಂದು ಬಂದಾಗ ಡಾಕ್ಟರ್ಲ ಎಂಕ್ಲ ಕುಲೊಂದು ಚರ್ಚೆ ಮಂತ ಆರ್ನ ಆಫೀಸ್ ಆ ಕುಲೊಂದು ಚರ್ಚೆ ಮನ್ಪನಾಗ ಆರು ಮಸ್ತಿ ಯೋಜನೆ ಪಾಡ್ಯರು, ಅಂಚ ಮನ್ಪುಗ ಇಂಚ ಮನ್ಪುಗ ಅಂದ್. ಲಾಸ್ಟ್ ಡಾಕ್ಟ್ರೇ ಪಂಡೇರು ಈ ಸರ್ತಿ ಆ ಭಾಗಡ್ ಪರ್ಬ ಮಂತನೆ ಇಂಚ ಆವು ಒಂದು ಅಂಚೆ ಎಂಕ್ಲ ಆ ಒಂದು ಪಂಡ ಒತ್ತೊಂಡ ಆ ಭಾಗಡ್ ಒಂಜಿ ಪರ್ಬ ಮಂತ ಪರ್ಬ ಮನ್ಪರ ದುಂಬು ಒಂಜಿ ವಾರ ದುಂಬೆ ನಾನು ಡಾಕ್ಟರ್ ಗಡಪೇರು ಪ್ರತಿ ಒಂಜಿ ಇಲ್ಲಾಗ ಪೋದು ಬರೋಡು ಸರ್ವೆ ಮನ್ಪೋಡು. ಅಪ್ಪನಿಗೆ ಯಾನ್ ಪೋವೊಂದು ಬಂದಾಗ ಡಾಕ್ಟರ್ ಬತ್ ಪಂಡೆ ಸರ್ ಅಲ್ಪ ತುಳಸಿ ಕಟ್ಟೆ ಉಂಡು ಅಂಚೆಲ್ಲ ಒಂಜಿ ಸೋಕುದ ಒಂಜಿ ತುಳಸಿ ಕಟ್ಟೆ ಕೊರಿಯರ್ನ ಶೋಕ ಒಂದು ಆ ಏರಿಯಾಗಂದು. ಅಪ್ಪನಾಗ ಡಾಕ್ಟರ್ ಪಂಡೆ ಏತು ತುಳಸಿ ಕಟ್ಟೆ ಬೋಡು ಅಲ್ತಿರ್ದು ಪತ ಪೋ ಯಾನ್ ಅಮೌಂಟ್ ಪಾಡ್ಬೆ ಅಂತ. ಆ ಟೈಮ್ ಯಾನ್ ಪ್ರತಿ ಒಂಜಿ ಇಲ್ಲಾಗ್ಲ ತುಳಸಿ ಕಟ್ಟೆ ಕೊನದು ಕೊರ್ದು ಡಾಕ್ಟರ್ ಪಂಡೆ ಡಾಕ್ಟರ್ ಪನ್ನಲೆಕನೆ ಪರ್ಬದ ದುಮ್ನಾನಿ ಐಕ್ ಏರು ಸೋಕು ಅಲಂಕಾರ ಮಂತಿರು ತುಳಸಿ ಕಟ್ಟೆಗೆ ಅಕ್ಲೆ ಒಂಜಿ ಪ್ರೈಸ್ ಕೊರ್ಕ ಅಂದ್ ಪಂಡೇರು ಡಾಕ್ಟರ್. ಅಪ್ಪನಾಗ ಯಾನ್ ಆ ಮಾಹಿತಿನ ಆ ಇಲ್ಲದಾಗ್ಲಿಗೆ ಮಾತೆರೆಗ್ಲ ಬಂದಾಗ ಮಾತೆಲ್ಲ ಏತು ಶೋಕು ಪಂಡ ಎಣ್ಣೆ ಇಲ್ಲಲ್ಲ ಅಂಚಿನ ತುಳಸಿ ಕಟ್ಟೆ ಸಿಂಗಾರ ಮಂತಿಪ್ಪಂದ್ ಆತ ಶೋಕು ಸಿಂಗಾರ ಮಂತಿರು. ಪ್ರತಿಯೊಂಜಿ ಆರ್ ಪನ್ನಲೆಕನೆ ಪ್ರತಿಯೊಂಜಿ ಇಲ್ಲದೊಳಗೆ ಪೋದು ಜನಾರ್ದನ ದೇವರ ಪಟ ದೀದು ತುಳಸಿ ಕಟ್ಟೆದ ಅಲ್ಪ ಪೂಜೆ ಮಂತದ್ದು ಡಾಕ್ಟರ್ ಬತ್ತೇರು. ನಿಜವಾದ ಡಾಕ್ಟರ್ನೇ ಎಂಕ್ಲೆ ಒಂಜಿ ಡಾಕ್ಟರ್ ಪಂಡ ಯಾನ್ಲ ಪನೊಂದಿತ್ತೆ ಒಂಜಿ ಅನ್ನೇರಿ ಇಲ್ಲದೊಲೈ ಪೋಪೇರು ಪನ್ನಾಗ ಇತ್ತೆ ಗೊತ್ತಾಪುನ ಸಾಮರಸ್ಯ ಇಂಚಿನ ದಾದ ಅಂದ್ ಇತ್ತೆ ಗೊತ್ತಾವಂದುಂಡು. ಅಪನಾಗ ಈ ಕಾಲೋನಿದಾಗ್ಲೆ ಪ್ರತಿಯೊಂಜಿ ಕಾರ್ಯಕ್ರಮ ಆಗ್ಲ ಈ ಭಾಗ ಡಾಕ್ಟರ್ ಪಂಡೇರ್ನ ಈಗಲ ಮಾತೆರ್ಲ ಉಲ್ಲ ಅಂದ್ ಅನಿರ್ದಿಂಚಿ ಬರೊಂದುಲ್ಲೆರ್. ಅಂಚನೆ ಈ ಏರಿಯಲ್ಲ ನಲ್ಲ ಇಂಪ್ರೂವ್ಮೆಂಟ್ ಆವಡು ಸಂಘ ಇಂಚ ಒಂಜಿ ನಿರ್ಧಾರದ ತೊಂಡ ಪ್ರತಿ ನಮ್ಮ ಹಿಂದೂಲು ಮಾತೆಲ್ಲ ಒಂಜಿ ಅಂಚೆನೆ ಡಾಕ್ಟರ್ ತೊಯ್ಪತ್ ಕೊಡ್ತೇರೆ ಅಂಚೆನೆ ಡಾಕ್ಟರ್ಗಳ ಅಭಿನಂದನೆ ತಿಳಿದು ಎನ್ನರೆಡು ಪಾತ್ರ ಅವಕಾಶವನ್ನು ಮಾತೆಲ್ಲ ಒಂದನೇ.
ಮಾಂತ್ರಿಗಳ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಅಂಚನೆ ನಮ್ಮ ಅನಿತಾ ದಯಾಕರ್ ಡಾಕ್ಟರ್ ಬೊಕ್ಕ ಅನಿತಾ ದಯಾಕರ್ ಡಾಕ್ಟರ್ ಕರಿನ ಪತ್ತು ವರ್ಷದಿಂಚಿ ಎಸ್ ಸಿ ಕಾಲೋನಿ ಮಾಂತ್ರ ಇಲ್ಲಡೆ ಇಲ್ಲಡೆ ಬರ್ತದೆ ದೀಪಾವಳಿ ಆಚರಣೆ ಮಂತ್ ಮಲ್ತೊಂದಿತ್ತ. ಅದು ಬಲಿಯಂದ್ರ ಇಂಚ ಲೆಪ್ಪುನ ಪನ್ಪುನ ಈ ರೀತಿ ಜೆರಾಕ್ಸ್ ಮಂತ್ ಪ್ರತಿ ಇಲ್ಲಡೆಗ್ಲ ಕೊರೊಂದಿತ್ತೆರ್. ಆರೆ ಖುದ್ದಾದ್ ಆರೆ ಬತ್ತದು ಪ್ರತಿ ಇಲ್ಲಡೆಗ್ಲ ಇಲ್ಲಿ ಉಲಾಯಿ ಬತ್ತದು ಪುರೋಹಿತ ಪೂಜೆ ಪೂರ ಮಂತೊಂದಿತ್ತೆರ್. ಅಂಚನೆ ಕೊರೋನಾ ಟೈಮ್ ಪ್ರತಿ ಇಲ್ಲಡೆ ಈ ಎಸ್ ಸಿ ಕಾಲೋನಿಗೆ ಕಿಟ್ ವಿತರಣೆ ಎಲ್ಲ ಮಂತೊಂದಿತ್ತೆರ್. ಅಂಚನೆ ಕರಿನ ಐದು ವರ್ಷದಿಂಚಿ ವಿಶ್ವ ಕನ್ಯೆ ಆಚರಣೆ ಮಂತೊಂದುಲ್ಲ. ಅವೇ ಈ ಸರ್ತಿ ಪ್ರಥಮವಾದ ಅಂಬೇಡ್ಕರ್ ಜಯಂತಿನ ಆಚರಣೆ ಮಂತೊಂದುಲ್ಲ. ಒಂದೇ ರೀತಿ ನನ್ನ ಹೆಚ್ಚಿನ ಜನಸಂಖ್ಯೆ ಮುಲ್ಪ ಸೇರಿದ ಎಡ್ಡೆ ಎಡ್ಡೆ ಗಣ್ಯ ವ್ಯಕ್ತಿಗಳು ಬರಡು ಅನ್ನೋದು ಎಂಕ್ಲ ಆಶಯ.
ಶ್ರೀ ವಿವೇಕಾನಂದ ಸೇವಾಶ್ರಮ ಟ್ರಸ್ಟ್, ನಂದಗೋಕುಲ ಶಾಲೆ, ಕಳೆಂಜ. ಈ ಒಂದು ಸಂಸ್ಥೆ ಗೋವುಗಳ ರಕ್ಷಣೆ, ಪಾಲನೆ, ಲಾಲನೆ ಜೊತೆ ಸಮಾಜದಲ್ಲಿ ಸಾಮರಸ್ಯತೆ, ಸಮರಸತೆ, ಸಮಾನತೆ ಇರಬೇಕೆನ್ನುವ ನಿಟ್ಟಿನಲ್ಲಿ ಮಾಡ್ತಿರತಕ್ಕಂಥ ಈ ಒಂದು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇವತ್ತು. ಹಾಗೆ ವಿಷುಕಣಿಯನ್ನು ಕೂಡ ವಿತರಿಸಿದ್ದಾರೆ. ಬಂದಿರತಕ್ಕಂಥ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಹಾರ್ದಿಕ ಶುಭಾಶಯಗಳು ಹಾಗೂ ವಿಷು ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.
ಖಾಲಿ ಕಾಲ್ ಗಂಟೆ ಮಾತೆಲ್ಲ ಪಾತ್ರದ ಮುಗಿತಾರೆ ಅಂತ ಹೆಚ್ಚು ಸಮಯ ನಂಜಿ. ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಕೊಡುಗೈ ದಾನಿಗಳು ಮತ್ತು ಅತ್ಯಂತ ಉತ್ತಮ ನನ್ನ ಸ್ನೇಹಿತರಾದ ನಾರಾಯಣ್ ಗೌಡ ಇವರೇ, ಮತ್ತು ನಮ್ಮ ಸಂಘದ ಪ್ರಮುಖರಾದ ಸುಭಾಷ್ ಗುರುವಾಯನಕೆರೆ ಅವರೇ, ಪ್ರಸಿದ್ಧ ಡಾಕ್ಯುಮೆಂಟ್ ರೈಟರ್ ಅಂದ್ರೆ ಎಲ್ಲ ಬರಹಗಾರರು ಮತ್ತು ನಮ್ಮ ಡಾಕ್ಯುಮೆಂಟ್ಗಳನ್ನೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಲಿಕ್ಕೆ ಬಹಳಷ್ಟು ಸಹಾಯ ಮಾಡುವಂತ ನಮ್ಮ ಲಕ್ಷ್ಮೀನಾರಾಯಣ್ ಶೆಣೈ ಅವರೇ, ಅತ್ಯುತ್ತಮ ಲೀಡರ್, ಈಗ ತಾಲೂಕಿನಿಂದ ಜಿಲ್ಲಾ ಮಟ್ಟಕ್ಕೆ ಪ್ರಮೋಷನ್ ಗೊಂಡು ನಮ್ಮ ಕೊಂಡ ನಮ್ಮ ಸ್ನೇಹಿತರಾದ ದಿನೇಶ್ ಚಾರ್ಮಾಡಿ ಅವರೇ, ನಮ್ಮ ನೆಚ್ಚಿನ ಮಿತ್ರ ಸಂಘ ಚಟುವಟಿಕೆಗಳಲ್ಲಿ ಸದಾ ಪ್ರವರ್ತಕರಾದ ನಮ್ಮ ಸಂತೋಷ್ ಅತ್ತಾಜಿ ಅವರೇ, ನಮ್ಮ ಕಾರ್ಯದರ್ಶಿಗಳಾದ ನವೀನ್ ನೆರಿಯಾರ್ ಅವರೇ, ಆಗಮಿಸಿರುವ ಕುಮಾರನಾಥ್ ಮತ್ತೆ ನಮ್ಮ ರಮೇಶ್ ಧರ್ಮಸ್ಥಳ, ಏನು ರಾಘವೇಂದ್ರ ಅಣ್ಣ, ಎಲ್ಲರಿಗೂ ನನ್ನ ಎಲ್ಲ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರಾದ ಕವಿತಾ ಮತ್ತು ಅನುಶ್ರೀ ಅವರಿದ್ದಾರೆ.
ಈ ದಿನ ಅಂಬೇಡ್ಕರ್ ಜಯಂತಿ ಇದೊಂದು ಬಹಳಷ್ಟು ಪ್ರಮುಖವಾದದ್ದು. ಅದು ಅಲ್ಲದೆ ವಿಷು ಕೂಡ ನಮಗೆ ಒಂದು ಹೊಸ ವರ್ಷ ಪ್ರಾರಂಭ ಆಗುವುದು ವಿಷುವಿನಿಂದಾಗಿ. ಅದೇ ದಿನ ಹೊಸ ಯುಗದ ಪ್ರವರ್ತಕರಾದ ಅಂಬೇಡ್ಕರ್ ಅವರು ಸಹ ಹುಟ್ಟಿರುವಂತದ್ದು. ಅದು ಕಾಕತಾಳೀಯ ಅಲ್ಲ, ಅದೊಂದು ದೈವ ಸಂಕಲ್ಪ. ಯಾಕಂದ್ರೆ ನಾವು ನೆನೆಸಿರ್ಬೋದು, ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಸಂಬಂಧಪಟ್ಟವರು ಅದಲ್ಲದು. ದಲಿತರಿಗೆ ಅಲ್ಲದೆ ಅಂಬೇಡ್ಕರ್ ಅವರು ಸಮಾಜದ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟವರು ಅಂತ ಹೇಳುವಂತದ್ದನ್ನು ನಾವು ಮನಗಾಣಬೇಕು. ಯಾವುದೇ ಒಂದು ವರ್ಗಕ್ಕೆ ಸೀಮಿತರಾಗಿಲ್ಲ. ಅವರು ಯಾವುದೇ ಒಂದು ವರ್ಗದಿಂದ ಮೇಲೆ ಬಂದವರಾಗಿದ್ರು. ಬಳಿಕ ಅವರು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಸಮಗ್ರ ಭಾರತ ದೇಶಕ್ಕೆ ಅವರು ಸಂಬಂಧಪಟ್ಟವರು. ಅವರ ಚಿಂತನೆಗಳನ್ನು ಮತ್ತು ಅವರ ಒಂದು ಅಭಿಪ್ರಾಯಗಳನ್ನು ಆ ಬಹಳಷ್ಟು ನಾವೆಲ್ಲ ಓದಿ ತಿಳ್ಕೊಳ್ಬೇಕು. ಯಾಕಂತ ಹೇಳಿ ನಮಗೆ ಬರುವಂತದ್ದು ಚಿಂತನೆಗಳು ಕೆಲವರ ಮೂಲಕ, ಕೆಲವು ಕನ್ನಡಿಗಳ ಮೂಲಕ ನಮಗೆ ಬರ್ತದೆ. ನಾವೊಂದು ಹಸಿರು ಕನ್ನಡಿ ಹಾಕಿ ಎಲ್ಲಿ ಎಲ್ಲಿ ನೋಡಿದ್ರು ಎಲ್ಲ ಹಸಿರು ಕಾಣ್ತದೆ. ನಾವೊಂದು ಹಳದಿ ಕನ್ನಡಕ ಹಾಕಿ ನೋಡಿಕೊಂಡ್ರೆ ಎಲ್ಲವೂ ಹಳದಿ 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 ಕಾಣ್ತದೆ. ಹಾಗೆ ನಾವು ಕಾಂಗ್ರೆಸ್ನ ಕನ್ನಡಕ ಹಾಕಿ ಅಂಬೇಡ್ಕರ್ ಅನ್ನು ನೋಡಿದ್ರೆ ಅವರು ಆ ಕಾಂಗ್ರೆಸ್ನವರಾಗೆ ಕಾಣ್ತಾರೆ. ನಾವು ಒಂದು ಬೇರೆ ಒಂದು ಕಮ್ಯುನಿಸ್ಟ್ನವರಾಗೆ ಕನ್ನಡಕ ಹಾಕಿ ನೋಡಿದ್ರೆ ಅವರು ಕಮ್ಯುನಿಸ್ಟ್ನವರಾಗೆ ಕಾಣ್ತಾರೆ. ಆದ್ರೆ ಅವರ ಸಮಗ್ರ ಜೀವನವನ್ನು ಯಾರು ಅಧ್ಯಯನ ಮಾಡ್ತಾರೆ ಆಗ ಗೊತ್ತಾಗ್ತದೆ ಅವರು ಅತ್ಯಂತ ಉತ್ತಮವಾದ ಮಾನವತಾವಾದಿ ಅಂತ. ಆ ಮಾನವತಾವಾದಿಗೆ ಇರಬೇಕಾದ ಪ್ರಪ್ರಥಮ ಲಕ್ಷಣವೇ ಇನ್ನೊಬ್ಬರ ಬಗ್ಗೆ ಪ್ರೀತಿ, ಪ್ರೇಮ. ಇಲ್ಲಿ ನಾ ನಾವೆಲ್ಲರೂ ಸೇರಿದ್ದೇವೆ. ಈಗ ಸಂತೋಷ್ ಅವರು ಹೇಳಿದ್ರು ನಮ್ಮಲ್ಲಿ ಮಲ್ಪಗ ಮಾರ್ಯ ಅಂದ್ರೆ ಅದಕ್ಕೆ ಕಾರಣ ಉಂಟು.
ಹಲೋ ಪಲ್ಲೆ.
ಏನು, ನಾವು ಇಲ್ಲಿ ಬರುವಾಗ ದೀಪಾವಳಿಯ ದಿವಸ ಏನಾಗ್ತದೆ ಅಂತ ಹೇಳಿದ್ರೆ, ನಂಗೆ ಅಲ್ಲಿ ಬೊಬ್ಬೆ ಕೇಳ್ತಿತ್ತು ಎಸ್ ಸಿ ಕಾಲೋನಿಯಲ್ಲಿ.
ಆ ಅಂದ್. ಆ ಪ್ರಸಾದ ಏರ್ ಮುಲ್ಕಿದ.
ದೀಪಾವಳಿ ದಿವಸ ಬಾರ್ ಅಂಡ್ ರೆಸ್ಟೋರೆಂಟ್ ನವರು ಹೇಳಿದ್ರು, ಇನಿ ಪರ್ಬತ್ತೆ ಆಮೇಲೆ ಒಂಚೂರು ಜಾಸ್ತಿ ಬರಂತ ಅವರಿಗೆ ಜಾಸ್ತಿ ಇದಾಗ್ತದೆ.
ಇಜ್ಜಿ ಇಜ್ಜಿ ಇಜ್ಜಿ, ಫೋನ್ ಮಲ್ದಿಜೆರ್.
ಹಾಗಾಗಿ ಯಾವಾಗ ಒಂದು ದಿನ ಆದ್ರೂ, ವರ್ಷದಲ್ಲಿ ಒಂದು ದಿನ ಆದ್ರೂ, ಅಂದ್ರೆ ನಾವು ಮಳೆ ಜೋರು ಮಳೆ ಬರುವಾಗ ಒಂದು ಕೊಡೆ ಹಿಡಿಬೋದಷ್ಟೇ, ಇಡೀ ಮಳೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಯಜ್ಞ ಮಾಡ್ಲಿಕ್ಕೆ ಆಗುದಿಲ್ಲ.
ದಾದಂದ್? ಅಂದೆ. ಆ ಸರಿ, ಆನ ಮಲ್ಪೆ.
ಹಾಗಾಗಿ ಒಂದು ದಿನಕ್ಕೆ ಒಂದು ದಿನ ನಾವು ಕುಡಿಯದೆ ಬರುವಾಗ ವ್ಯವಸ್ಥೆ ಮಾಡುವ.
ಉಂತೆ ಮಲ್ಪೆ ಪಲ್ಲರೆ.
ಅದು ಹೇಗೆ ಮಾಡುದು, ನಾವು ಅವರ ಮನೆಗೆ ಹೋಗುದು. ಎಷ್ಟು ಖುಷಿಯಾಗಿದೆ ಅಂತ ಹೇಳಿದ್ರೆ, ಅವರು ದೊಡ್ಡವರಿಗೆ ಸಣ್ಣವರು ನಮಸ್ಕಾರ ಮಾಡ್ತಾ ಹೋಗುದು.
ಸರಿ ಸರಿ, ಆವ.
ಹಾಗೆ ಒಬ್ರು ತೊಂಬತ್ತು ವರ್ಷದ ಒಂದು ಅಪ್ಪಿ ಅವರು ಇದ್ರು.
ಹಾ, ಸರಿ ಸರಿ, ಇತ್ತೆ ಪ್ರಸಾದ ಉಲ್ಲೆರ್.
ಅವರಿಗೆ ಅವರ ಮಗ ಸೋಮ ಎಪ್ಪತ್ತೇಳು ಎಪ್ಪತ್ತು ವರ್ಷ ಅವರಿಗೆ. ಆ ಅವರು ನಮಸ್ಕಾರ ಮಾಡುವಾಗ ಅವರಿಗೆ ಅಜ್ಜಿಗೆ ಕಣ್ಣು ನೀರು ಬಂದಿದೆ. ಆ ಏಪಲ್ಲಿ ನಮಸ್ಕಾರ ಅಂತ ನಿಜ ಅಣ್ಣರು ಇನಿಯೇ ಬಾರಿ ಶೋಕಡಿಗೆ ನಮಸ್ಕಾರ ಅಂತ ಅಂತ ಹೇಳಿ ಅವರಿಗೆ ಎಷ್ಟು ಹೃದಯ ತುಂಬಿ ಬಂದಿದೆ ಅಂತ ಹೇಳಿದ್ರೆ, ಹಾಗಾಗಿ ನಾವು ನಮ್ಮ ಹಿರಿಯರಿಗೆ ಗೌರವ ಕೊಡುವುದನ್ನು ಕಲಿಬೇಕು. ನಮ್ಮ ಹಿರಿಯರಿಗೆ ಗೌರವ ಕೊಡುವುದು ಕಲಿದಲ್ಲಿ ನಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಆ ವಿಶ್ವತಾನಿ ನಿಖಲು ಲಕ್ಕದ ಬಲ್ಪು ಲಕ್ಕದ ಲಕ್ಕದ ಮೀದ್ ಅದೇ ಮಲ್ಲಾಕ್ಲೆ ನಿಖಲಿದ್ದ ಮಲ್ಲಾಕ್ಲೆ ಅಣ್ಣ ಅಣ್ಣ ಇತ್ತಣ್ಣ ಮೆಗ್ಗೆ ಇತ್ತಣ್ಣ ಮೆಗ್ಗೆ ಅಣ್ಣ ನಮಸ್ಕಾರ ಅಂದ ನಮಸ್ಕಾರ ಅಂತ ಒಂದಿತ್ತು ಪೋಂಡ. ಅವಾಗ ಏತು ಶೋಕದ ಕುಟುಂಬದ ಸಾಮರಸ್ಯ ವರಿಪುಂಡು. ನಮ್ಮ ಹಿರಿಯರ ನಕ್ಲ ಮತ್ತಿನ ಪರ್ಬಡು ಪೂರ ಅಂಚನೆ ನಮ್ಮ ಮಾತೆಲ್ಲ ಒಟ್ಟಾದ ಬಾಳಗ ಅಂಚಿನ ದೃಷ್ಟಿ ಐಕ್ ಬೋಡಾದ ಅಂಬೇಡ್ಕರ್ಲ ಐನೆ ಪಂತೆ ನೆಂಚಿನ ಬಂಡ ಆ ಒರಿ ಏರಾಂಡಲ್ಲ ಬಾರಿ ಉದ್ದರಾದ ಉಲ್ಲೇ ಬಂಡ ಅವು ಬುಕ್ಕರಿ ಎನರ್ದವರ ತನ್ನ ಕಾನೂರ್ದವರ ಮಾತ್ರ ಆಯ್ ಬದಲಾತಿ ಯಾನ್ ಬದಲಾತಿ ಇನ್ನಿ ಮಾತೆಲ್ಲ ಶೋಕುಡು ಪೊರ್ಲುಡು ಅಂಗಿ ಪೂರ ಕುಂಟು ಪೂರ ಪಾಡೊಂದು ಬತ್ತಿನ ಹಿಡ್ದವರ ಮಾತೆಲ್ಲ ನಮ್ಮ ಒಟ್ಟಿಗೆ ಕುಲೊಂದಿಲ್ಲ. ನಿಮಗೆ ಮಾತೆಲ್ಲ ಒಂದು ಪೊರ್ಲು ಆ ಬೇತನೆ ರೀತಿ ಬತ್ತಂಡ ಆಯ್ ಬಡ್ಚಿ ಮನೆ ಚೂರು ದೂರ ದಿಕ್ಕ ಬಂದು ದೂರ ದೀಪೆ ಆತಾ. ಆಯ್ತು, ನಮ್ಮ ಬದಲಾವಣೆ ನಮ್ಮ ಬದಲಾವಣೆ ಅಂದ್ರೆ ಒರಿನಕ್ಲು ಪೂರಕ ವಾತಾವರಣ ನಿರ್ಮಾಣ ಮಲ್ಪೊಡು. ಎಂಕ್ ಬದಲಾವಣೆ ಮನಸ್ಸುಂಡು ಅಂಡ ನಿಕ್ಲೆ ಬದಲಾವಣೆ ಬುಡ್ಪುಜೇರಿ ಬಣ್ಣಂಚಿನ ವಾತಾವರಣ ದೆಪ್ಪೊಡು. ಐಕ್ ಏರು ಮಲ್ಪೊಡು, ರಡ್ಡು ಕೈ ಸೇರಿನಲ್ಲ ಚಪ್ಪಾಳೆ ಆಪುನ ಒಂಜೆಂಚಿನ ಮಂಡ ಏರು ಬದಲಾವಣೆ ಸಮಾಜದ ಮುಖ್ಯ ವಾಹಿನಿ ಡುಲ್ಲೇರು ಅಕ್ಲು ಪೋತು ಒಂಚೂರು ಕೈ ಬತ್ತ ತಾಂಗೋಡು ಬುಕ್ಕರಿ ಆಯ್ ಆಯ್ ಐನ್ ಪತ್ತೊಂದು ಆ ಕೈನ ಪತ್ತೊಂದು ಆಧರಿಸೋದು ಮಿತ್ತು ಬರೋಡು. ಅಪ್ಪಗ ಅವ್ರು ರಡ್ಡು ಸೈಡ್ ಸೈಡ್ ಸೇರಿನ ಮಾತ್ರ ನಮ್ಮ ಸಮಾಜಕ್ಕೂ ಒಂಜಿ ಉದಾಹರಣೆ ಹಾಕೊಂಡು ಅಂಚ ಬಂದು ಇಂದ ಒಂಚೂರು ಕೈ ಕಾಲು ಬೇನುಂಡು ಅಪ್ಪಗ ಕೈ ತಾಂಗ್ ಕೈ ಒಂಜಿ ದಂಟೆ ಕೊರ್ಪುನ ಚೂರು ದಿನ ಚೂರು ದೂರನ ಬರೋ ಒಂದು ಬಲ ಅವು ಕೈಕ್ ಒಂಜಿ ಕೊರ್ಪುನ ದಂಟೆ ಉಂಡತೆ ಯಾವ ಕೈಕ್ ಊರಾಗ ಬೋಡ ತತ್ತಂದ್ರೆ ಬುಕರಿಗೆ ನೋಪರಾಗತ್ತವು ಐದವರ ಅದೇ ಸುರೇಶರೇ ಬಂಡರ್ಲೆ ಪಣ್ಲೆ ಐದವರ ನಮ್ಮ ಮಾತೆಲ್ಲ ಅವ ದಂಟೆ ಉಂಡತ ಬುಕ್ಕರಿ ಎಂಕ್ ದಂಡ ಕೊರ್ನ ಏರ ಏರಗ ಏರಂಡಲ್ಲ ಎಂಕ್ ದಂಟೆ ಒರಿ ಕೊರ್ತಿ ಆಗ ನೀವು ಏರಂಡಲ್ಲ ಉಪದ್ರ ಅಂತ ಆಗ ನೋಪಗ ಬಂದು ಬೋರ್ಡು ಅಂಚ ನೋಪರ ಬಲ್ಲಿಂದ ಅತ್ತೆ ಅನ್ವನ್ನ ಅಂಡ ಐದವರ ನಮ್ಮ ಮಾತೆಲ್ಲ ಒಟ್ಟಾದ ಬಾಳ್ಗ ಬಣ್ಣ ಹಿತದೃಷ್ಟಿ ನಮ್ಮ ಒಂಜಿ ಪತ್ತು ವರ್ಷ ದೀಪಾವಳಿ ಆಚರಣೆ ಮತ್ತೊಂದಿಲ್ಲ. ದೀಪಾವಳಿ ಆಚರಣೆ ಮತ್ತ ಬಂಡ ಎಂಚಿನ ಬಂಡ ಪರ್ಬದಾನಿ ಮಾತೆಲ್ಲ ಇತೆ ಸಂತೋಷ ಬಂಡೇರು ದಂಡ ಮೇರು ನಮ್ಮ ಕೃಷ್ಣ ಪೆರ್ಲ ಬಂಡೇರು ಮಾತೆರೆಗ್ಲ ತುಳಸಿ ಕಟ್ಟೆ ಕೊಡ್ತಾನೆ ಸುಭಾಷ್ ಮಾತೆರೆಗ್ಲ ಬಲಿಯಿಂದ್ರ ಲೆಪ್ಪುದನ್ನು ಜೆರಾಕ್ಸ್ ಮಂತು ಗೊತ್ತುಂಡು ಬಲಿಂದ್ರ ಲೆಪ್ಪುನ ಎಂಚ ಬಲಿಂದ್ರ ಲೆಪ್ಪುನ ಬಂಡದು ಮಾತೆರೆಗ್ಲ ಜನಾರ್ದನ ದೇವರೊಂಜಿ ಫೋಟೋಲ ಕೊಡ್ತಾನೆ ಪ್ರತಿಯೊಬ್ಬರನ್ನು ಇಲ್ಲ ಅಲ್ಲ ದೇವರ ಕೋಣೆ ಪೋದು ಪೂಜೆ ಮನ್ನ ವ್ಯವಸ್ಥೆ ಮಲ್ತುಂಡು. ಇದೊಂಜಿ ಆ ಕೊರೋನಾದ ಟೈಮ್ ಒಂಜಿ ಮಲ್ತು ಜಿಂದ್ ಬುಂಡ ಅಂಡ್ ಬುಕ್ಕ ಇದು ಅಪಗಲ ಮುಲ್ಪ ಅದು ಕಿಟ್ಟು ಬರ್ಪುಂಡು ಅರಿ ತಾರೆ ಬೇಳೆ ಎಗ್ಲೆಗ್ ಎಂಚಿನ ಬಂಡ ಪರ್ಬ ಬಂಡ ಖಾಲಿ ಒಂಜಿ ವೈದಿಕ ಆಚರಣೆ ಮಾತ್ರ ಅತ್ತು ಐಟ್ ಒಂದು ಸಂಭ್ರಮ ಬೋಡು ಐಕ್ ಬೋಡದು ಪಟಾಕಿಲ ಕೊರ್ಪುಂಡು ಸಿಹಿ ತಿಂಡಿಲ ಕೊರ್ಪುಂಡು ಅಂದ್ರೆ ಜೋಕಲ್ಲ ಮಾತ್ರ ನಮ್ಮ ಪಟಾಕಿ ಮುಲ್ಪ ಸಿಡಿಸದು ಸಂಭ್ರಮಿಸವನ ಪಂಚಿನ ದೃಷ್ಟಿ ಅಂಚನೆ ಹೇಳಿದ್ರು ನಮ್ಮ ಮಾತೆಲ್ಲ ಎಡ್ಡೆಡುಲ್ಲ. ಇದಕ್ಕೆ ಪೂರ ಕಾರಣ ಎಂಚಿನ ಬಂಡ ಇತ್ತ ನಮ್ಮ ಐಕೊಂಜಿ ವ್ಯವಸ್ಥೆ ಬೋರ್ಡು ಬಂಡದು ಎಂತ ನಂದಗೋಕುಲ ಗೋಶಾಲೆ ಒಂದು ಸ್ವಾಮಿ ಶ್ರೀ ವಿವೇಕಾನಂದ ಟ್ರಸ್ಟ್ ಬಂಡದುಂಡು. ಐಟ್ ಬೇತೆ ಬೇತೆ ಅಕ್ಲು ಮಲ್ಲ ಮಲ್ಲ ಅಕ್ಲು ಮತ್ತ ಉಲ್ಲೇರು. ಐಟ್ ಒಂದು ಉಪಾಧ್ಯಕ್ಷ ನಮ್ಮ ನಾರಾಯಣ ಗೌಡ್ರೆಲ್ಲ ಉಲ್ಲೇರು. ಅಂಚನೆ ನಮ್ಮ ಕಾರ್ಯದರ್ಶಿ ಅದು ನವೀನ್ ನೆರಿಯ ಬಂಡದ ಆರ್ಲ ಸಂಘ ಪ್ರಮುಖ ಸಂಘ ಚಟುವಟಿಕೆ ಬಾರಿ ಮಲ್ಲಂದು ಪುದಾರ್ ಪೋದು ಎಡ್ಡೆ ಒಂಜಿ ಪುತ್ತೂರು ಜಿಲ್ಲೆ ಅಂದ್ರೆ ಐಟ್ ಒಂಜಿ ಮಲ್ಲ ಸ್ಥಾನ ಉನ್ನತ ಸ್ಥಾನ ಉಡುಪಿನಂಚಿನಾರು. ಅಂಚನೆ ಸಂತೋಷ ಉಲ್ಲೇರು ನಮ್ಮ ಮುಲ್ಪ ಆ, ದಿನೇಶ್ ಚಾರ್ಮಾಡಿ ಉಲ್ಲೇರು ಮಾತೆಲ್ಲ ಸೇರ್ದು ನಮ್ಮ ಒಂಜಿ ಟ್ರಸ್ಟ್ ಮಲ್ತ ಟ್ರಸ್ಟ್ ಮಲ್ತದಾನಾಗ ಐಟ್ ಒಂಜಿ ಏರೆಗ್ ನಮ್ಮ ಉಪಕಾರ ಅನ್ಪಂಡ ಹೆಚ್ಚ ಬಾರಿ ಒಂಜಿ ಶೋಷಣೆಗೊಳಗಾದ ಕೈಕಾರ ಪೂರ ಕಡ್ಪ ಒಂದಿತ್ತದು ಇಪ್ಪುನಂಚಿನ ಒವ್ವು ಇರ್ತದೆ ನರಮನೆ ಪೆತ್ತ ಪೆತ್ತ ಕೈಕಾರ ಕಟ್ತದೆ ಆಯ್ತಾ ಕೊಂಬು ದೆತ್ತದ ಆಯ್ತಾ ಒಂದು ನಾನ ನೆನೆ ಮಲ್ತೊಂದು ಉಂಟು. ಅಪ್ಪ ಆಕ್ಸಿಡೆಂಟ್ ಆದಿಪ್ಪುಂಡು. ಅವಾಗ ಅಂಚಿನಾಗ್ಲೇ ಪೂರ ರಕ್ಷಣೆ ಮಲ್ಪಗ ಬಂದು ಒಂಜಿ ಗೋಶಾಲೆ ಮಲ್ತುಂಡು. ಈ ಗೋಶಾಲೆ ಮಲ್ಪೊಡಂಡ ಎಂಕ್ಲೆಗ್ ಒರಿ ಬಾರಿ ಮಲ್ಲ ಸಪೋರ್ಟ್ ದಾರು ಒಲ್ಲಿ ಉಲ್ಲೇರು ಸುಬ್ರಹ್ಮಣ್ಯ ಕುಮಾರ್ ಅಗರ್ತ ಬಂಡ ಒಂಜಿ ವಕೀಲರು ಆರು ಆರು ಇದು ನಿಕ್ಲು ಮಾತ ಕೇಂದಿಪ್ಪರು ಅಕಲೆನ ಒಂಜಿ ಸಹಕಾರಡು ಆರ್ನ ಒಂಜಿ ಕಲ್ಪನೆ ಗೋಶಾಲೆ ಬಂಡ ಗೋಶಾಲೆ ಎಂಚೆ ಪಡು ಆಯ್ತಾ ಕಿದೇತ್ ಮಲ್ಲೆ ಪಡು ಆಯ್ತಾ ಅಂದು ಏತ್ ಎಲ್ಲಿ ಪಡು ಪಂಡ ಆಯ್ತಾ ಕಂಜಿ ಕಟ್ಟುನ ಎಂಚೆ ಪಡು ಅನ್ ಪೂರ ಪ್ಲಾನ್ ಮಂತದ ಆಯ್ತು ವ್ಯವಸ್ಥಿತ ಆದ ಒಂದು ಗೋಶಾಲೆ ಆತನ ಒಂದು ಕಳೆಂಜಡ್ ಉಂಡು. ಆ ಕಳೆಂಜಗ್ ನಿಕ್ಲು ಮಾತ ಬರೋಡು ಬತ್ತ ತೂವೋಡು ಪೆತ್ತಲೆಲ್ಲ ಎಂಚೆ ಸಾಂಕೋಲೆ ಬಂದು ಒಂಜಿಲ ಎಲ್ಕೊಟ್ಟೆ ಬರೋ ತೋಜೊಂದು ದಾಲ ಹೆಜ್ಜೆ ಪೂರ ಎಡ್ಡ ಪುಷ್ಟಿ ಪುಷ್ಟಿ ಅದುಲ್ಲ. ಬೊಕ ಅವು ಆಕ್ಸಿಡೆಂಟ್ ಅಪರಾಧಿ ಪುಂಡ ಎನ್ಕೊಂಡೊಂದು ಸಂತೋಷ ಹಿಡ್ಕೊಂಡು ಆಂಬುಲೆನ್ಸ್ ಕೊಂಡೊಯ್ಲೆಕ್ಕ ಎನ್ಕೊಂಡೊಂದು ಅಥವಾ ರಿಪೇರಿ ಪೂರ ಮಲ್ಪೇರು ಬೊಕ್ಕ ಮನದಲ್ಲಿ ಸಂತೋಷ ನಾರಿಗೆ ತಾಡ್ಯಾರ ನಂಗೆ ಖುಷಿ ಆಪುಂಡು ಅವು ದೇಶ ಪಂಡ ನಂಗೆ ನಮ್ಮ ಸಾಂಕಿನ ಪೆತ್ತ ನಂಗೆ ತಾಡ್ಯಾರ ಬನ್ನ ಉಂಟ ನಂಗೆ ಖುಷಿ ಆಪುಂಡ. ಪಂಡ ಇಜ್ಜಂಡ ಸೈತೆ ಹೋತು ಫಲ ಎಡ್ಡ ಮಗ್ರನ ಉಂಟತೆ ಇಲ್ಲ ಲಂಡ ಬೊಕ್ಕ ಪೋಂಡಿಂದ ಲೆಕ್ಕ ಅಲ್ಪ ಫಲ ಎಡ್ಡ ಮಗ್ರನಲ್ಲ ಬೊಕ್ಕ ಮಾತ ಪೆತ್ತಲು ಉಲ್ಲದ ಅಂತೂ ಅವಲ ರಕ್ಕದು ಹುಷಾರಾಪುಂಡು ಏತೋ ಫಲ ಎಡ್ಡ ಮಗ್ರನಲ್ಲ ಹುಷಾರಾದ ಬತ್ತಿನ ಒಂಚಿನ ವಿಷಯ ಉಂಟು. ಅಂತ ಹೇಳಿದ್ರೆ ಅಂಚಿನ ನಂದಗೋಕುಲ ಗೋಶಾಲೆ ಐಕ ಮಾತ ನಿಕ್ಲು ಪೂರ ಬರೋಡು ಬತ್ತದ ಆ ಪೆತ್ತಲ್ ಎಂಚೊಲ್ಲ ಆ ಪೆತ್ತಲ್ ಏನ್ ಸಾಂಕನ ಎಂಚ ಅದನ್ನ ಏತ್ ಕ್ಲೀನ್ ಎಂಚ ಉಂಡು ಅತನ ಐಕದ ಐತಲ್ಲಿ ಸಜೆಷನ್ ಎಂಚ ಫೋನಾಗ ಒಂಜಿ ಪುಂಡಿ ಪುಂಡಿಲ ಒಂಜಿ ಒಂಜಿ ಕಟ್ಟ ಸುಡ್ಡಿ ಬೈಲ ಬತ್ತೊಂದು ಪೋರೆಂಡವು ನಿಕ್ಲೆಡೆ ಹೆಚ್ಚ ಎಗ್ಲಾಲ ಧನ ಸಹಾಯ ಬಂದರ್ತ ಬರೋಡು ನಿಕ್ಲು ಮಾತ ನಮ್ಮ ಮಾತಲ್ಲ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲೆಕ ಸೇರಿದು ಈ ಸಂಸ್ಥೆಯನ್ನು ಬೆಳಗಾವುಡು ಪಂಚಿನ ಒಂದು ಹಿತದೃಷ್ಟಿ ನಿಕ್ಲೆಗ್ ಮಾತ ಒಂದು ಮಲ್ತೇನೆ. ಅಂದೇನೆ ವಿಶು ಇದನ್ನ ಎಂಕ್ಲೆಗ್ ಎಂಕ್ಲೆಡ ಉಂಡು ಬಂದು ಕೊರ್ಪಣತ್ತೆ ಎನ್ನ ಎನ್ನ ಬಿಡದಿ ನಿಕ್ಲೆ ಯಪಲ ಪನ್ಪರ್ ಅನಿತ ದೇಕ ಎಂಕ್ಲೆಡ ಜಾಸ್ತಿ ಆತನೆ ಬಂದು ನಿಕ್ಲೆ ಕೊರ್ಪಣತ್ತೆ ಅಂಡ ಎಂಕ್ಲೆ ಇದ್ದಿನ ಒಂಜಿ ಬಾ ಪ್ರೀತಿದ ಭಾವನೆಯನ್ನು ವ್ಯಕ್ತಪಡಿಸಾರಕ ಬಡದು ಕೊರ್ಪುನ ನಿಕ್ಲೆಡ ಇಜ್ಜಿಂದ ಎಂಕ್ಲೆ ಕೊರ್ಪುನ ಎಂಕ್ಲೆಡ ಜಾಸ್ತಿ ಆತನ ಅಂಡ ನಮ್ಮ ಒಂಜಿ ವರ್ಷಕ್ಕೂ ಎರಡು ಸರ್ತಿ ಸೇರುವ ತಮ್ಮಲು ಅಪಗ ಪ್ರೀತಿ ಬಾಂಧವ್ಯ ಪೂರ ಹೆಚ್ಚಾಪುಂಡು. ನಿಕ್ಲೆ ಮನಸ್ಸದಲ್ಲಿ ಎಂಚಿನ ಗೊತ್ತ ಉಂಡು ಅದು ಎಂಕ್ಲೆ ಗೊತ್ತಾಪುಂಡು, ಎಂಕ್ಲೆ ಮನಸ್ಸದಲ್ಲಿ ಎಂಚಿನ ಉಂಡು ಪೂರ ನಿಕ್ಲೆ ಗೊತ್ತಾಪುಂಡು. ನಮ್ಮ ಮಾತಲ್ಲ ಒಟ್ಟು ಸೇರಿನ ಒಂಜಿ ಸಂದರ್ಭ ಎಸ್ ಸಿ ಕಾಲೋನಿ ಒಂದು ಆತನ ಅಂಚನೆ ಇತ್ತೆ ಈ ಸರ್ತಿ ಶರಣ ಎರಡು ಒಂಜಿ ಬಾರಿ ಒಂದು ಮತ್ತೊಂದಿಲ್ಲ ನಮಕ್ ಒಂಜಿ ಎಸ್ ಸಿ ಕಾಲೋನಿ ಸೇರಿ ರಂಗಪುರ ಬೋರ್ಡ್ ಅದು ಎಸ್ ಸಿ ನಕಲ ಇತ್ತಿನ ಅಂಚಿನ ಒಂಜಿ ಟ್ರಸ್ಟ್ ಅದು ನಮ್ಮ ಮಾತ್ರ ಒಟ್ಟು ಸೇರಿ ಒಂಜಿ ಟ್ರಸ್ಟ್ ಆವಡು ಐಕೊಂಜಿ ಒಂಜಿ ಜಾಗ ಅವಡು ಒಂಜಿ ಪತ್ತು ಸೆನ್ಸ್ ಜಾಗ ಅವಡು ಬಂದದ್ದು ಅವು ಮುಲ್ಪನೆ ಉಂಡು ಐನ ಒಂಜಿ ದಾನಿಲು ಕೊರ್ಪೆ ಅಂದ ಬಂತೇರಿ ಪತ್ತು ಸೆನ್ಸ್ ಐನೊಂಜಿ ವ್ಯವಸ್ಥಿತ ಆದ ಶೋಕ ಅವಡು ಇತ್ತ ಬತ್ತೆ ವರ್ಷ ವಿಷುತ್ತಾನಿ ಈ ಹೊಸತ್ತು ಬಿಲ್ಡಿಂಗ್ ಕುಲ್ಲದು ದೀಪ ಬೆಳಗಿಸೋಡು ಶರಣೆ ಆಯ್ತು.
ದೇವರು ಒದಗಿಸ್ತಾರೆ, ದೇವರು ಒದಗಿಸ್ತಾರೆ.
ಅಂದ ಸರ್ ಐದಾರ ಅಂಕ್ ಈರು ಡಾಕ್ಯುಮೆಂಟ್ ಎಂಚಿನ ಅವಡ ಎಂಚಿನ ಪೋರ್ಷನ್ ಅವಡು ಪಾರ್ಟಿಷನ್ ಅವಡ ಪೂರಿ ಈರೆಡ ಕೊಡ್ತೇನೆ ಡಾಕ್ಯುಮೆಂಟ್ ಈರ ಐನ ವ್ಯವಸ್ಥಿತ ಮಾಡ್ತದೆ ಐನ ಎಂಚ ಐನಾತ ಬೇಕು ಏರೆಲ್ಲ ಪಣ್ ಪನ್ನುಡು ಹಾಕ್ಲಿ ದಾನಿ ಇಲ್ಲಿ ಕೊರ್ಪುನ ಹಿಡಿದಾರೆ ಹೆಚ್ಚು ದುಡ್ಡು ಇತ್ತು ನೋಡಿ ಹಾಕ್ಲೆ ತಾಲೂಕು ಆಫೀಸ್ ಬುಕ್ ಅಲ್ಪ ಸರ್ವೆ ದಾಖಲೆ ಪಂಡದು ಅದಾನೆ ಅಂಡ್ ಶೋಕದ ಅವ್ರು ಎಡ್ಡೆ ಕಾಸ್ಟ್ಲಿ ಜಾಗ ಮುನ್ಪೊಂಜಿ ರಡ್ಡು ರಡ್ಡರ ಲಕ್ಷ ರೂಪಾಯಿ ಉಂಟು ಒಂದು ಸೆನ್ಸ್ ಅಂಚಿನ ಪತ್ತು ಲಕ್ಷ ಪಂಡ ಪತ್ತು ಸೆನ್ಸ್ ಪಂಡ ಎಡ್ಡೆ ಜಾಗನೇ ಅದೆಲ್ಲ ಲಾಟ್ ಕೊಟ್ಟದ್ದು ಎಡ್ಡೆ ಜಾಗನೇ ಉಂಟು.
ಸರಿ, ಐನಾಥ್. ಹೌದು.
ಎಡ್ಡಾರ ಐನ್ ಪೂರ ಒಂಜಿ ವ್ಯವಸ್ಥಿತ ಮಲ್ಪಗ ಪಂಡದು ಇತ್ತ ದೃಷ್ಟಿ ಪನ್ಪುನ ಐದಾರು ನಮ್ಮ ಮಾತೆಲ್ಲ ಸೇರ್ಗ ಬುಕ್ಕ ನಿಖಿಲ್ ಮಾತ ಬತ್ತಿನ ಒಂಜಿ ಖುಷಿ ಆತಂಡು. ಇತ್ತೆ ಒಂಜಿ ಒಂಜಿ ದಾಯ್ತನ ಒಂಜಿ ವಿಷು ಕಾಣಿಕೆ ಕೊಂಡು ಬಣ್ಣ ಎಂಕ್ಲ ಟ್ರಸ್ಟ್ ದಾಗಲಿಗೆ ಅಧ್ಯಕ್ಷ ಬಣ್ಣ ಎಂಕ್ಲೆಗ್ ಅಹಂಕಾರ ಕೊರ್ನತ್ ನಿಖಿಲ್ ಒಂಜಿ ಪ್ರೀತಿ ವಿಶ್ವಾಸ ಎಂಕ್ಲೆಗೆಲ್ಲ ಬೋರ್ಡು ಅತ ಸುರೇಶ್ ಬಂಡಲ್ಲ ಇದು ಹಿರಿಯರು ಹೆಚ್ಚಿನ ಅಲ್ಲಿ ಎಂಕ್ಲೆ ಪೋನಾಗ ಎಂಕ್ಲೆ ಎಲ್ಲೆ ಪುನ ಜೋಕ್ಲಿ ಪುನಕ ದಾಯ್ತನ ಮಂತನ ಪನೊಂದಿತ್ತೆರ ಅಂಚ ಮಂತನ ಇಂಚ ಮಂತ ಇದ್ದಿನ ನಮಗೆ ಇಂಚ ಮಂತ ನಾನು ರೌಂಡ್ ಎಲ್ಲಿ ಇದ್ದೆ ಅದು ಒಂಜಿ ಒಂಜಿ ಎಂಕ್ಲೆಗ್ ಒಂಜಿ ಪನ ಆರ್ ಶ್ರೀಧರ್ ಭಂಡಾರ್ಲು ಪುರ ಅಂಡ್ ಈ ಪ್ರತಿ ಕಾರ್ಯಕ್ರಮ ನಮ್ಮ ಒಟ್ಟುಗುಲ್ಲೇರು ಅಂಚನೆ ನಮ್ಮಲ್ಪ ಕಿನ್ನಿ ಒಲ್ಲೇರು ಕಿನ್ನಿ ಇತ್ತ ಸಪುರ ಅದೊಂಚೂರು ನೆಕ್ ನೆಕ್ ಆತೇರ ಅಂಡ ಎಡ್ಡೆ ಪುನಗ ಪ್ರಾಯ ಪ್ರಾಯ ಅಣ್ಣ ನೇರೆಲ್ಲ ಪನಡ್ಚಿ ಪೋರ್ಲು ಶೋಕ್ ಕ್ಲೀನ್ ಆದ್ ಬೊಕ್ಕ ಮದ್ಮೆ ಅಲ್ಪಲ್ಲಿದೆ ಅವ. ಬೊಕ್ಕ ನಮ್ಮ ಕೃಷ್ಣಪ್ಪ ಉಲ್ಲೇರು. ಕೃಷ್ಣಪ್ಪ ಯಾರನ್ನ ಹೃದಯ ಅಂತಾರ ಪಂಡಿ ಪಾತ್ರ ಯಾರಿಗೆ ಗೊತ್ತು ಪಂಡ ಟ್ರಸ್ಟ್ ವಿಷಯ ಪೂರ ಪಂಡಿದ್ದಾರೆ ಡಾಕ್ಟರ್ ಪಂಡ ಇದ್ದಾರ ಅಂಚಂದ್ ಕ್ರಿಯೆ ಪಡ್ಚಿ ಯಾನಂದ್ ಮನ್ನಗ ಅಹಂಕಾರ ಎಂಕ್ಲ ಟ್ರಸ್ಟ್ ಮಣ್ಣಂಚಿನ ವಿನಯನ ಮಾಡೋಂಡು ಅದ ನೀನು ಪೂರ ದೆತ್ತೊಲ್ಲೆ. ಬೊಕ್ಕ ನಮ್ಮಕ್ ಕುಮಾರ್ನಾಥ್ ರಾಘವೇಂದ್ರ ಬೊಕ್ಕ ರಮೇಶ್ ಧರ್ಮಸ್ಥಳ ಪಿದಾಡುಕುಲು ಉಲ್ಲೇರು. ಎಂಕ್ಲೆಗಿತ್ತ ದೇವಸ್ಥಾನ ಉಪ್ಪುಂಡು, ದೇವಸ್ಥಾನ ದೇವರು ಉಲ್ಲೇರು ಅಂಡ ಐನ್ ಪಿದಾಯ್ದು ರಕ್ಷಣೆ ಮಲ್ಪುನ ಗುಳಿಗೆನ ಜುಮಾದಿ ಪೂರ ಉಪ್ಪುಂಡು. ಅಂಚನೆ ಕುಶಲ್ ಬಂದ್ರುಂಡು ನಮ್ಮ ರಮೇಶ್ ಧರ್ಮಸ್ಥಳ ಗುಳಿಗಲೆಕ್ಕ ಎಂಕ್ಲೆನ್ ಕಾಪಾಡುಡು ಮಾರಾಯ ಉಂಡು. ಅಂಚನೆ ನಿಖಿಲ್ ಮಾತ ಉಲ್ಲರೆ ಎಂಕ್ ಎಂಕ್ ಧೈರ್ಯ ಉಂಡು. ತುನಗಾರ ಕಪ್ಪುಲೇರು ಗುಳಿಗೆ ಬಂಡೆ ನತ್ತು ಆಂಡಲ ವಿಷಯ ಅಂದ್ ಎಂಕ್ಲೆಗ್ ರಕ್ಷಣೆ ಮಲ್ಪುನಾರ ಹಾಕ್ಲು ಪೂರ ಸಂತೋಷ್ ಎಲ್ಲ ಉಲ್ಲೇರು, ದಿನೇಶ್ ಶರ್ಮಾ ಎಲ್ಲ ಉಲ್ಲೇರು. ಆಯ್ದಾರ ನಿಖಿಲ್ ಪೂರ ರಕ್ಷಣೆ ಮಲ್ತೆ ಎಂಕ್ಲ್ ಪೂರ ವ್ಯವಸ್ಥೆ ಮತ್ತೊಂದು ಪೋಪ ನಮ್ಮ ಮಾತಲ್ಲ ಒಟ್ಟಿಗೆ ಸೇರಿ. ಅಂಚನೆ ಸುಭಾಷ್ ಎಂಕ್ಲೆಗ್ ತಿಂಗಳಿಗೆ ಒಂಜಿ ಮುಪ್ಪತ್ತೈದು ನಲ್ವತ್ತು ಸಾವಿರ ರೂಪಾಯಿ ಅಂದಾಜು ಅವರೇಜ್ ಕೆಲಸ ಅರವತ್ತೈದು ಸಾವಿರ ಎಲ್ಲ ಆಗ್ತದೆ. ಆತ ದುಡ್ಡನ್ನು ಸಂಗ್ರಹಣೆ ಪ್ರತಿಯೊರಿಯನ್ನು ಇಲ್ಲಡೆ ಪೋದು ಸಂಗ್ರಹಣೆ ಮಾಡ್ತದ್ದು ಎಂಕ್ಲೆ ಕೊರೊಂದುಲ್ಲೇರು ದೇವಸ್ಥಾನ. ಈಗ ಮಾತೆಲ್ಲ ಒಂದು ಚಪ್ಪಾಳೆ ಬಟ್ಲೆ ಯಾಪಂಡ ಎಂಗ್ಲ ಗೋಶಾಲೆಗೆ ತಿಂಗಳಿಗೆ ಐದು ಲಕ್ಷ ರೂಪಾಯಿ ಅವಡು ಐಟ್ ಒಂಜಿ ಮೇಜರ್ ಪೋರ್ಷನ್ ಒಂಜಿ ಮುಪ್ಪತ್ತೈದು ಸಾವಿರ ಮುಪ್ಪತ್ತೈದು ಸಾವಿರ ರೂಪಾಯಿ ಅವರೇಜ್ ದತ್ ಕಲೆಕ್ಷನ್ ಮಾಡ್ತದ್ದು ಕೊರೊಂದುಲ್ಲೇರು. ಆರೆಗ್ಲ ಎಂಕಲ್ನ ಒಂಜಿ ಹೃದಯಪೂರ್ವಕ ಧನ್ಯವಾದ ಪನ್ನೊಡು. ಅಂಚನೆ ನಮ್ಮ ಮುರಾನಿ ಬುಕ್ಕ ಎಂಕಲ್ನ ಉಪಾಧ್ಯಕ್ಷರಾದ ಎಂಕಲ್ನ ಟ್ರಸ್ಟಿ ಆದ ನಾರಾಯಣಗೌಡರು ಬತ್ತಿ ಬುಕ್ಕ ಆರೆಗೆ ಲಕ್ಷ್ಮೀ ಪುತ್ರ ಅಂದೇ ಎಂ ಎಲ್ ಎ ಪುದಾರ್ದಿದ್ದೇನೆ. ಆರೆ ಒಂಜಿ ಪೊಲ್ಸುದವರ ಇನ್ನಿಲ್ಲ ವಿಶ್ವ ಕಣ್ಣಿಗೆ ಆರೇ ನೂರು ರೂಪಾಯಿ ಕಾಣಿಕೆ ಫಸ್ಟ್ ಪಾಡ್ದಿನ. ಆರೆ ನಮ್ಮ ಸಂಸ್ಥೆ ನನ್ನ ಬೆಳಗಡೆ ಆ ಸಂಸ್ಥೆ ಬೆಳಗಡೆ ಆ ಸಂಸ್ಥೆದ ಬಂದಂಚಿನ ನಿರೆಲಿಡು ನಿಕ್ಲು ಮಾತು ಒಟ್ಟದು ನಮ್ಮ ಒಂಜಿ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಒಂಜೇ ಸಂಸ್ಥೆದ ಅಡ್ಡ ಅಂಡಿ ಆಯ್ತಾ ನಿರೆಲಿಡು ಕೊಡಿಯಡಿಟ್ಟು ನಮ್ಮ ಮಾತ ಬಾಳ್ಗ ಬಾಳದ ಮಾತಾರೆಲ್ಲ ಪ್ರೀತಿ ವಿಶ್ವಾಸ ಬಂದ ಗೊತ್ತಾ ಕಿನ್ನಿ ಅಂಚತ್ತ ಪ್ರೀತಿ ವಿಶ್ವಾಸ ಹೊಡತ್ತ ಪ್ರೀತಿ ವಿಶ್ವಾಸ ಹೊಡತ್ತ ಅಂಡ ಬುಕ್ಕೊಂಜಿ ಪನ್ನುಂಡು ಕೋಡೆ ಕೋಡೆ ಮುಡಾನಿ ಪಂಡ ನನ್ನ ಎಂಚಿನದು ಒಂಜಿ ಓವಣ್ಣಲ್ಲಿ ಎಪೋಲ ನಿಕ್ಲು ಪರ್ಲೆ ತೊಂದರೆ ಇದು ಎಂದೆತ್ತಾನಿ ಬರೋಡು ಒಯ್ನು ಎಂಕ್ಲು ಒಂದು ಪ್ರೋಗ್ರಾಮ್ ಇಪ್ಪನೆ ತಾನಿ ಒಂಜಿ ಬೊಟ್ಟು ಪರ್ರ ಬಲ್ಲಿ ಆಯ್ತಾ ದುಮ್ಮಿನಾನಿ ಬನ್ನಗಲ ಒಂಜಿ ಬೊಟ್ಟು ನಿಕ್ಲು ದುಶ್ಚಟ ಮಲ್ಪರ ಬಲ್ಲಿ ಎಂಕ್ ಪನ್ಪನ ಅಧಿಕಾರ ಉಂಡು ನಾನು ನೆರವೇರ್ಸಿದ ನಾನು ಇಲ್ಲಡೆ ಬದು ಆರೇರು ಪನ್ರ ಮಂಡದು ನಿಕ್ಲೆ ಪನ್ಬೇರು ಬಾರದಕ್ಲೆ ಪನ್ಬೇರು ಬಲ್ಲೆ ಬಲ್ಲೆ ನೀನಿ ರಜೆ ಅತ್ತ ಬರ್ಲಿ ಚೂರು ಬರ್ಲೆ ಆಯ್ಕೆ ಕೇನೊಡ್ಚಿ ನಿಕ್ಲೆ ಕೊಂಜ ನಕಲ್ ರಡ್ಡು ಮೈಪ್ಸುಡ್ ರಡ್ಡು ರಡ್ಡು ಬಿಡೋಡಿ ಕಣ್ಣನಲ್ಲಿ ಏರು ಏರು ಪರಂದು ಬರ್ಬೇರೆ ಆಗ ಇಲ್ಲಡೆಗೆ ಬಾಕಿಲ್ದೆ ಪರಬಲ್ಲಿ ಈತ ಪರ್ಬದಾನಿಲ್ಲ ಪರ್ಬದಾನಿಲ್ಲ ವಿಶ್ವತಾನಿಲ್ಲ ಪರ್ರ ಬಲ್ಲಿ ಬುಕ್ಕದಾಯ್ತಾನೆ ಎಂಕ್ಲು ಇದು ಎಂಕ್ಲ ಬಂದ ಅಲ್ಪ ದಾಪಂಡ ಐದವರ್ನೆ ನಮ್ಮ ಹಾಳಪ್ಪನ ಬೊಕ್ಕ ನಿಷ್ಠ ಕೃಷ್ಣ ಹೊಟ್ಟೆ ಅಂದ್ರೆ ಯಾನ್ ಪೂರ ಹಾಳೆ ರಾಯ ಮರ ಕಾರಣ ಏರೆ ನಾನು ಮುಟ್ಟದಿಲ್ಲ ಸಮ್ಮಲೇನು ಪೂರ ತೋಜ್ಪಾವ್ರು ಅವತ್ತು ನಮಕ್ ನಮಸ್ ಬದಲಾಕ ಅವೇ ಆಯ್ತಾರೆ ಪೂರ ಪಂಡದು ಎನ್ನ ಪಾತ್ರ ಹೆಚ್ಚು ಕಮ್ಮಿ ತಂದ ಎನ್ನ ಕ್ಷಮಿಸೋಡು ಪಂಡದು ಎನ್ನ రెండు ಪಾತ್ರ.
ಹಾ, ಬನ್ನಿ ಬನ್ನಿ. ಹಾ ಹಾ.
ಚೆನ್ನ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಅಂದಾವೆ. ಹ್ಮ್.
ನೆಕ್ಸ್ಟ್ ದಿನೇಶ್ ಚಾರ್ಮಾಡಿ ಅವರು ಕಾಣಿಕೆಯನ್ನು ನೀಡಬೇಕಾಗಿ ವಿನಂತಿ.
ಆತ್ ಬಿಜೆಪಿ
ಲಿಂಗಪ್ಪ,
ಬಿಜೆಪಿ ಅಕ್ಲಾ?
ಲಿಂಗಪ್ಪ, ಅಪ್ಪಿ,
ಹಾ.
ಅಪ್ಪಿ, ವರುಣ್,
ಅಂದ. ಹ್ಮ್ ಹ್ಮ್ ಹ್ಮ್.
ಗೋಪಿ, ಕಿನ್ನಿ.
ಅಂದ ಅಂದ ಅವಂದ್.
ಸೇರಿದರನೇ ಚಪ್ಪಾಳೆ ಎಂಬ ಗಾದೆಯ ವಿವರಣೆಯನ್ನು ನೀಡಿದ ಸರ್ ನಿಮಗೆ ಧನ್ಯವಾದಗಳು. ಇವಾಗ ಇಂದಿನ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲಾ ಅತಿಥಿಗಳಿಗೂ ಈಗ ಸ್ಮರಣಿಕೆಯನ್ನು ನೀಡಿ ಗೌರವವನ್ನು ನೀಡುವ ಸಮಯ. ಸರ್, ಆ, ಅಲ್ಲ ಹೇಳ್ತೇನೆ. ನಮ್ಮ ಗೋಶಾಲೆ ಅಧ್ಯಕ್ಷರಾದ ಡಾಕ್ಟರ್ ಎಂ ಎಂ ದಯಾಕರ್ ಸರ್ ಇವರು ಆ, ಸುಭಾಷ್
ಲಕ್ಷ್ಮಣ ಶೆಣೈ ಮತ್ತು ಸುಭಾಷ್.
ಲಕ್ಷ್ಮೀನಾರಾಯಣ್ ಶೆಣೈ ಮತ್ತು ಸುಭಾಷ್ ಗುರನ್ಕೆರೆ ಇವರಿಗೆ ಆ, ಸ್ಮರಣಿಕೆಯನ್ನು ನೀಡಿ ಗೌರವಿಸಬೇಕು ವಿನಂತಿ.
ಆಶ್ರಮ ಟ್ರಸ್ಟ್ ವತಿಯಿಂದ ನಡೀತಿರುವಂತ ನಡ ಅಂಬೇಡ್ಕರ್ ಜಯಂತಿ ಹಾಗೂ ವಿಶ್ವ ಹಬ್ಬ ಈ ಎರಡೂ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ಇವತ್ತು ನಾವು ನಡೆಸ್ಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮದ ಸಭಾಧ್ಯಕ್ಷ ವಹಿಸಿರುವಂತಹ ಟ್ರಸ್ಟ್ನ ಅಧ್ಯಕ್ಷರಾದಂತ ಡಾಕ್ಟರ್ ಎಂ ಎಂ ದಯಾಕರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತೇವೆ. ಹಾಗೆ ನಮ್ಮ ಜೊತೆ ಸುಮಾರು ಒಂದು ಸಾಮರಸ್ಯದ ವಿಷಯದಲ್ಲಿ ಸುಮಾರು ನಮ್ಮ ತಾಲೂಕಲ್ಲಿ ಎಲ್ಲವನ್ನು ಕೂಡ ಎಲ್ಲರ ಹತ್ರ ಕೂಡ ಹೇಳಿ ಕೆಲವು ಟೈಮ್ ಆಗುದಿಲ್ಲ, ಆದ್ರೆ ಒಂದಷ್ಟು ಕೆಲಸಗಳು ಆಗ್ತಾ ಆಗ್ತಾ ಹೋಗ್ತದೆ. ಡಾಕ್ಟರ್ ಹೇಳಿದ್ರು ಅವಾಗ ಯಾರೋ ಇಲ್ಲೊಂದು ಹತ್ತು ಹತ್ತು ಸೆನ್ಸ್ ಕೊಡ್ತಾರೆ, ಆ ಅದನ್ನ ಯಾವ್ದಕ್ಕೆ ಒಂದು ಟ್ರಸ್ಟಿಗೆ ಮಾಡಿಕೊಡ್ಬೇಕು ಅಂತ ಹೇಳಿ, ತುಂಬಾ ಅಂತ ಹೇಳಿದ್ರೆ ಏನಾದ್ರು ಇದ್ದವರನ್ನು ಕೊಡ್ಬೇಕು ಅಂತ ಹೇಳಿ. ನಮಗೆ ಸುಭಾಷ್ ಅಣ್ಣಗೆ ಸ್ವಲ್ಪ ಸುಮಾರು ಹಾಗೆ ಯಾವ್ದೋ ಒಂದು ಮನೆ ಕಟ್ಟಿದ್ರೆ ಅಂತ ಕೊಟ್ಟರೆ ನಮಗೆ ತುಂಬಾ ಹೆಲ್ಪ್ ಆಗ್ಬೋದು ಒಂದ್ ದಿವಸಕ್ಕೆ, ನಮಗೆ ಅಂತ ಹೇಳಿ ಅಲ್ಲ, ಯಾರಿಗೂ ಒಂದಷ್ಟು ಹೆಲ್ಪ್ ಆಗ್ತದೆ. ಹಾಗೆ ಅದು ಡಾಕ್ಟರ್ ಹೇಳಿ ಯಾರೋ ಉದ್ಯಮಿಗಳು ಅಂತ ಹೇಳಿದ್ರು, ಅದು ಡಾಕ್ಟರ್ ಜಾಗ.
ಇಲ್ಲ ಇಲ್ಲ.
ಹಾಗೆ ಹಾಗೆ ಕೊಡ್ತಾ ಇದ್ದಾರೆ. ಅವರಿಗೆ ಕೂಡ ಬಂದಂತ ಸುಭಾಷ್ ಅಣ್ಣನಿಗೆ ನಮ್ಮ ಚಟುವಟಿಕೆಗಳು ಇನ್ನಷ್ಟು ಬೇಗ ನಡೀತಾ ಇಲ್ಲ ಯಾವಾಗ ಅವಾಗ ಅಂತ ಹೇಳ್ತಾ ಸುಭಾಷ್ ಅಣ್ಣನಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವಂತ ನಮ್ಮ ಟ್ರಸ್ಟ್ನ ಉಪಾಧ್ಯಕ್ಷರಾಗಿರುವಂತ ನಾರಾಯಣಗೌಡ ಕೊಳಂಬೆ ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಗೋಶಾಲೆಯ ಪೋಷಕರು ನಮ್ಮೆಲ್ಲರ ಮಾರ್ಗದರ್ಶಕ ಆಗಿರುವಂತಹ ಲಕ್ಷ್ಮೀನಾರಾಯಣ ಶೆಣೈ ಇವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ಬಜರಂಗದಳ ಜಿಲ್ಲಾ ಸಹ ಸಂಯೋಜಕರಂತ ದಿನೇಶ್ ಚಾರ್ಮಡಿ ಇದ್ದಾರೆ, ಇವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಬಜರಂಗದಳದ ತಾಲೂಕು ಸಂಯೋಜಕರಾಗಿರುವಂತಹ ಸಂತೋಷ್ ಅತ್ತಾಜ್ ಇದ್ದಾರೆ, ಅವರಿಗೆ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಹಾಗೆ ನಮ್ಮ ಜೊತೆ ಆ ವಿಶ್ವ ಪರಿಷತ್ನ ಗೋರಕ್ಷ ಪ್ರಮುಖ ಆಗಿರುವಂತಹ ರಮೇಶ್ ಧರ್ಮಸ್ಥಳ ಇದ್ದಾರೆ, ಬಿ ಎಂ ಎಸ್ ನ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಕುಮಾರನಾಥ್ ಇದ್ದಾರೆ, ರಾಘವಣ್ಣ ಇದ್ದಾರೆ, ಹಾಗೆ ಶೆಟ್ಟರ್ ಇದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದ ಅರ್ಪಿಸಿದ್ದೇನೆ. ಹಾಗೆ ನಮ್ಮ ಸ್ಟಾಫ್ ಆಗಿರುವಂತಹ ಶ್ರೀಶ ಮತ್ತು ಪವಿತ್ರ ಇರಿದ್ದಾರೆ, ಹಾಗೆ ಅನುಶ್ರೀ ಅಕ್ಕ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸಿ, ಬಂದಂತ ನಿಮ್ಗೆಲ್ಲರಿಗೂ ಕೂಡ ಟ್ರಸ್ಟ್ನ ವತಿಯಿಂದ ಧನ್ಯವಾದ ಅರ್ಪಿಸಿ ನಮ್ಮ ಈ ಕಾರ್ಯಕ್ರಮ ಮುಗಿಸ್ತಿದ್ದೇವೆ.
ಉಪಹಾರ.
ಹಾ, ಮಾಧ್ಯಮದವರಿಗೂ ಕೂಡ ಧನ್ಯವಾದ ಅರ್ಪಿಸ್ತಿದ್ದೇನೆ. ಸಣ್ಣ ಉಪಹಾರ ಇದೆ, ನಾವೆಲ್ಲ ಸ್ವೀಕಾರ ಮಾಡಿ ಹೋಗ್ಬೇಕು ಅಂತ ತಮ್ಮಲ್ಲಿ ವಿನಂತಿ.